ಸೀಕ್ರೆಟ್ ಟಾಸ್ಕ್ ಬ್ರೇಕ್ ವಿನಯ್ಗೆ ಸ್ಪರ್ಧಿಗಳ ಗುನ್ನ. ಬಿಗ್ ಬಾಸ್ ಮನೆಯ ಆಟ ನೂರು ದಿನಗಳನ್ನ ಪೂರೈಸಿ ಮುಂದಕ್ಕೆ ಸಾಗ್ತಿದೆ. ಇನ್ನು ಈ ಬಾರಿಯ ದಿನಸಿ ಟಾಸ್ಕ್ ವಿಶೇಷವಾಗಿ ನಡೀತು. ಇದರಲ್ಲಿ ವಿನಯ್ಗೆ ಬಿಗ್ ಬಾಸ್ ಸೀಕ್ರೆಟ್ ಟಾಸ್ಕ್ ಕೂಡ ಕೊಟ್ಟಿದ್ರು. ವಿನಯ್ ಕೊಟ್ಟ ಉತ್ತರದಿಂದಾಗಿ ಮೇಕಪ್ ಕಿಟ್ ಕಳೆದುಕೊಂಡು ತನಿಷಾ ಗೊಳೋ ಎಂದು ಕಣ್ಣೀರಿಟ್ರು. ಕೊನೆಗೆ ವಿನಯ್ಗೆ ಸೀಕ್ರೆಟ್ ಟಾಸ್ಕ್ ಕೊಟ್ಟಿರೋದು ಅಂತ ಸ್ಪರ್ಧಿಗಳು ಸರಿಯಾಗಿ ಊಹಿಸ್ಬಿಟ್ರು. ವಿನಯ್ ಆಟಕ್ಕೆ ಸ್ಪರ್ಧಿಗಳು ಗುನ್ನ ಹಾಕಿದ್ದಾರೆ. ಈ ವಾರದ ದಿನಸಿ ಸಾಮಗ್ರಿಗಳನ್ನ ಗಳಿಸಲು ಬಿಗ್ ಬಾಸ್ ಚಟುವಟಿಕೆ ಘೋಷಿಸಿದ್ರು. ಇದರ ಅನುಸಾರ ಕಾಲಕಾಲಕ್ಕೆ ಬಿಗ್ ಬಾಸ್ ಕೇಳುವ ಪ್ರಶ್ನೆಗಳಿಗೆ ಎಲ್ಲರೂ ಯಾರೊಂದಿಗೂ ಚರ್ಚಿಸದೆ ಒಬ್ಬರಾದ ನಂತರ ಒಬ್ಬರಂತೆ ಕನ್ಫೆಷನ್ ರೂಮ್ಗೆ ಹೋಗಿ ಅಲ್ಲಿರುವ ಕಾರ್ಡ್ಗಳ ಮೇಲೆ ಉತ್ತರಗಳನ್ನ ಬರೀಬೇಕು. ಬಹುಮತದ ಉತ್ತರಗಳನ್ನ ಕಾರ್ಯರೂಪಕ್ಕೆ ತರಲಾಗುವುದು ಎಂದು ಬಿಗ್ ಬಾಸ್ ತಿಳಿಸಿದ್ರು. ಮಹಿಳಾ ಸ್ಪರ್ಧಿಗಳ ಪೈಕಿ ಯಾರ ಮೇಕಪ್ ಕಿಟ್ ಅನ್ನ ಬಿಗ್ ಬಾಸ್ ಹಿಂಪಡಿಬೇಕು? ನೀವು ಸೂಚಿಸುವವರು ಈ ಮನೆಯಲ್ಲಿ ಇರುವವರೆಗೂ ಮೇಕಪ್ ಮಾಡುವಂತಿಲ್ಲ ಹಾಗೂ ಬೇರೆಯವರ ಮೇಕಪ್ ಉಪಯೋಗಿಸುವಂತಿಲ್ಲ ಎಂದು ಬಿಗ್ ಬಾಸ್ ಘೋಷಿಸಿದ್ರು. ನಿಮ್ಮ ಉತ್ತರ ಮನೆಯ ಬಹುಮತಕ್ಕೆ ವಿರುದ್ಧವಾಗಿರಬೇಕು. ನೀವು ನೀಡುವ ಉತ್ತರವನ್ನೇ ಬಹುಮತವೆಂದು ಪರಿಗಣಿಸಲಾಗುತ್ತದೆ. ಈ ಸೀಕ್ರೆಟ್ ಟಾಸ್ಕ್ ಅನ್ನ ನೀವು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ರೆ ಮನೆಗೆ ದಿನಸಿ ಸಾಮಗ್ರಿ ಕಳುಹಿಸಿಕೊಡಲಾಗುತ್ತದೆ ಹಾಗೂ ಈ ವಾರವಿಡೀ ರಾತ್ರಿ ಹೊತ್ತು ನಿಮ್ಮ ಆಯ್ಕೆಯ ಊಟವನ್ನ ಬಿಗ್ ಬಾಸ್ ನಿಮಗೆ ಕಳುಹಿಸಿಕೊಡ್ತಾರೆ ಎಂದು ವಿನಯ್ಗೆ ಬಿಗ್ ಬಾಸ್ ತಿಳಿಸಿದ್ರು. ಜೊತೆಗೆ ಇಂದು ರಾತ್ರಿ ಊಟ ಏನ್ ಬೇಕು ಎಂದು ಕೇಳಿದಾಗ ಗ್ರಿಲ್ಡ್ ಚಿಕನ್ ಹೇಳಿದ್ರು ವಿನಯ್. ಮೇಕಪ್ ಇಲ್ಲದೆ ತನಿಷಾ ಒಂದು ನಿಮಿಷ ಕೂಡ ಇರೋದಿಲ್ಲ ಅಂತ ಹೇಳಿ ತನಿಷಾ ಹೆಸರನ್ನ ವಿನಯ್ ಸೂಚಿಸಿದ್ರು. ಹೀಗಾಗಿ ತನಿಷಾ ಅವರ ಮೇಕಪ್ ಕಿಟ್ ವಾಪಸ್ ಮಾಡಬೇಕು ಎಂದು ಬಿಗ್ ಬಾಸ್ ಘೋಷಿಸಿದ್ರು. ಆಗ ಆಘಾತಗೊಂಡ ತನಿಷಾ ಕಣ್ಣೀರು ಸುರಿಸಿದ್ರು. ನಿಮಗೆ ಗೊತ್ತಿಲ್ಲ ನನಗೆ ಅದು ಎಷ್ಟು ಇಂಪಾರ್ಟೆಂಟ್ ಅಂತ. ದಿನಸಿಯನ್ನ ಬಿಟ್ಬಿಡ್ತೇನೆ, ಆದ್ರೆ ಮೇಕಪ್ ಬಿಡೋಕೆ ಆಗಲ್ಲ ಎಂದು ಬೇಜಾರ್ ಮಾಡ್ಕೊಂಡು ತನಿಷಾ ಹೇಳಿದ್ರು. ಈ ಚಟುವಟಿಕೆ ಮುಗಿದ ಬಳಿಕ ಈ ಟಾಸ್ಕ್ ಅನ್ನ ಒಬ್ಬರಿಗೆ ಸೀಕ್ರೆಟ್ ಟಾಸ್ಕ್ ನೀಡಿರೋದಾಗಿ ಬಿಗ್ ಬಾಸ್ ಹೇಳಿದ್ರು. ಯಾರಿಗೆ ನೀಡಿರೋದು ಎಂದು ಸರಿಯಾದ ಉತ್ತರ ಹೇಳಿದ್ರೆ ಹದಿನೈದು ಬಾಸ್ಕೆಟ್ ದಿನಸಿ ನೀಡೋದಾಗಿ ಘೋಷಿಸಿದ್ರು. ಅದರಂತೆ ಮನೆ ಮಂದಿ ಎಲ್ಲರೂ ವಿನಯ್ ಹೆಸರನ್ನೇ ಸೂಚಿಸಿದ್ರು. ಮನೆ ದಿನಸಿ ಗಳಿಸಿ ಗೆದ್ರು. ವಿನಯ್ಗೆ ಚಿಕನ್ ಜಸ್ಟ್ ಮಿಸ್ ಆಯ್ತು. ಈ ಮೂಲಕ ವಿನಯ್ಗೆ ಮನೆ ಮಂದಿ ಠಕ್ಕರ್ ಕೊಟ್ರು. Digital desk, public music.